ಗುಡಿಸಲಕ್ಕೆ ಧೂಳು ಬರಬಾರ್ದು, ಗಾಳಿ ಬರಬಾರ್ದು ಅಂತೇಳಿ ನಾವು ಕಟ್ಟಾಕ್ ಕುಂತೇವಿ ಅಂತ ಹೇಳಿದ್ರಿ ಸರ್.
ನಮ್ಮ ಗುಡಿಸ್ಲು ಎಲ್ಲಿವರೆಗೆ ಐತ್ರಿ ಅಲ್ಲಿ ಮಟ್ಟ ಕಟ್ಟಿದ್ರು ಅವರು.
ಆದ್ರೆ ನಮ್ಮ ಗುಡಿಸಲು ಒಂದು ಚಾಟಿ ಮಾಡಿದ್ರೆ ಅವ್ರು ಕಾಣ್ಲಿಲ್ಲ ಹಂಗ.
ಇರಾಕ ಮನೆ ಕೊಡವಲ್ರಿ, ಕುಡಿಯಾಕ ನೀರು ಇಲ್ರಿ ಈ ಊರಾಗ.
ಮತ್ತು ಬಡ್ರು ಎಲ್ಲಿ ಮಠ ಇರ್ಬೇಕು, ಗುಡಿಸಲ್ದಾಗನ ಇರ್ಬೇಕಲ್ರಿ.
ಮನ್ಯಾಗ ನೋಡಿದ್ರೆ ಕರೆಂಟ್ ಇಲ್ರಿ. ಅಂತ ಮುನ್ಸಿಪಾಲ್ಟಿ ಜಾಗದಾಗ ಬಿದ್ದು ಸಾಯಕತ್ತೇವ್ರಿ.
ಹಾಳೆ ಹಾರ್ತೈತೆ ಅಂತಂದು ಬಡವರು ಅಂತಂದು ಅವರು ಹೇಳಿದ್ರು ಮುನ್ಸಿಪಾಲ್ಟಿಯವರು.
ನಮ್ಗಿಂಥವೆಲ್ಲ ಮಾಡ್ತಾರನ್ನ ನಮ್ಗೇನು ಗೊತ್ತೈತ್ರಿ?
ನಮ್ಮ ಗುಡಿಸಲು ಎಲ್ಲಿವರೆಗೆ ಅದ ಅಂದ್ರೆ ಅಲ್ಲಿ ಮಠ ಮುಖ್ಯಮಂತ್ರಿ ಸರ್ಗೆ ಕಾಣಬಾರ್ದಂತ ಲೆಕ್ಕಕ್ಕೆ ಕಟ್ಟಿದ್ರು ಸರ್ ಅವರು. ನಮ್ಮನ್ನ ಏನಂತ ದರ್ಕಾರ ಮಾಡವಲ್ರಿ ಅವರು.
ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಒಂದು ಸಮಾರಂಭ. ಸಮಾರಂಭ ನಡೆಯುವ ಆಸುಪಾಸಿನ ಜಾಗದಲ್ಲಿ ಅಲೆಮಾರಿಗಳು ಗುಡಿಸಲುಗಳನ್ನು ಹಾಕಿಕೊಂಡು ವಾಸಿಸುತ್ತಿದ್ದಾರೆ. ನಿನ್ನೆ ಇದ್ದಕ್ಕಿದ್ದ ಹಾಗೆ ಆ ಗುಡಿಸಲುಗಳ ಸುತ್ತ ಶಾಮಿಯಾನದ ಗೋಡೆ ಎದ್ದಿದೆ. ಯಾಕೆ ಎಂದು ಎಲ್ಲರಿಗೂ ಕುತೂಹಲ. ಅಲ್ಲಿಗೆ ಬರ್ತಿರೋರು ಯಾರು? ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅಥವಾ ಪ್ರಧಾನಿ Narendra Modi ಅಂತ. ಯಾಕಂದರೆ ಅವರು ಹೋದೆಡೆಯಲ್ಲೆಲ್ಲ ತಾನೇ ಬಡವರ ಮನೆಗಳನ್ನು ಮರೆಮಾಚುವುದು. ಕುತೂಹಲ ತಾಳಲಾರದೆ ಅಲ್ಲಿರುವವರು ಕೆಲಸ ಮಾಡುವವರನ್ನು ಮಾತನಾಡಿಸಿದಾಗ ತಿಳಿದ ವಿಷಯವೇನೆಂದರೆ, ಸಮಾರಂಭಕ್ಕೆ ಬರುತ್ತಿರುವುದು ಶೋಷಿತ ಸಮುದಾಯಗಳ ನಾಯಕ ಹಾಗೂ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿರುವ ಸಿದ್ದರಾಮಯ್ಯನವರು ಅಂತ. ವಿಷಯ ತಿಳಿದಾಗ ಅಲ್ಲಿದ್ದವ್ರಿಗೆ ಆಶ್ಚರ್ಯ ಆಯಿತು. ಇದನ್ನು ನೋಡಿದಾಗ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅಹಮದಾಬಾದ್ಗೆ ಭೇಟಿ ನೀಡಿದಾಗ ಮೋದಿ ಸರ್ಕಾರ ಅಲ್ಲಿನ ಸ್ಲಮ್ಗಳನ್ನು ಮರೆಮಾಚಿದ ಘಟನೆ ನೆನಪಾಗ್ಬಿಡ್ತು. ಸಿದ್ದರಾಮಯ್ಯ ಸರ್ಕಾರವು ಮೋದಿ ಅವರನ್ನ ಕಾಪಿ ಮಾಡಿಬಿಡ್ತಾ. ಚಂದನ ಎಜುಕೇಷನ್ ಸೊಸೈಟಿ ಲಕ್ಷ್ಮೇಶ್ವರ ವತಿಯಿಂದ ಆಯೋಜಿಸಿರುವ ಭಾರತ ರತ್ನ ಪ್ರೊಫೆಸರ್ CNR Rao 10ನೇ ವರ್ಷದ ವಿಜ್ಞಾನ ವಿಸ್ತೃತ ಕಾರ್ಯಕ್ರಮ 2025 ಹಾಗೂ ಶ್ರೀ BS Patil ಇವರಿಗೆ 2025ನೇ ಸಾಲಿನ ಪ್ರತಿಷ್ಠಿತ ಚಂದನಶ್ರೀ ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ ಮುಖ್ಯಮಂತ್ರಿಗಳು ಆಗಮಿಸುತ್ತಿರುವುದರಿಂದ DC ಅವರ ಆದೇಶದ ಮೇರೆಗೆ ಮುನ್ಸಿಪಲ್ ಮೈದಾನಕ್ಕೆ ಹೊಂದಿಕೊಂಡ ಅಲೆಮಾರಿ ಗುಡಿಸಲುಗಳನ್ನು ಕಾಣಿಸದಂತೆ ಮರೆಮಾಚಲಾಗಿದೆ ಅಂತ ಹೇಳಲಾಗಿದೆ.
ನೋಡ್ರಿ ಸರ, ಇಲ್ಲೇ ಗೂಟ ನಾಟ ಕುಂತಿದ್ರಿ ಸರ. ಇವನ್ನ ಯಾಕೆ ನಾಟ್ತೀರಿ ಅಂತ ಕೇಳಿದಕ್ಕೆ, ಇಲ್ಲೇ ಹಾಳಿ ಕಟ್ತೀವಿ, ತಡಪತ್ರಿ ಅದನ್ನ ಕಟ್ತೀವಿ, ನಿಮ್ಗೆ ಧೂಳು ಬರ್ತೈತಿ, ಇಲಿ ಕ್ಯಾವ್ಟ್ ಬರ್ತೈತಿ ಅಂತ ಹೇಳಿದ್ರಿ ಸರ್ ಅವರು. ಹೇಳಿಂದಾಗ ಮತ್ತು ನಾವು ಅದಕ್ಕೆ ಆಕತಿ ಬಿಡು ಅಂತೇಳಿ ಸುಮ್ಮನೆ ಆದೀವಿ ರೀ.
ಹ್ಮ್.
ಅವ್ರು ಸಾಹೇಬ್ರು ಕೇಳಿದ್ರೆ, ನಿಮ್ಗೆ ಧೂಳು ಬರ್ತೈತಿ, ನಿಮ್ಮ ಗುಡಿಸಲು ಆರೊಕ್ಕವು, ಗುಡಿಸಲಕ್ಕೆ ಧೂಳು ಬರಬಾರ್ದು, ಗಾಳಿ ಬರಬಾರ್ದು ಅಂತೇಳಿ ನಾವು ಕಟ್ಟಾಕ್ ಕುಂತೇವಿ ಅಂತ ಹೇಳಿದ್ರಿ ಸರ್. ಆಗಲಿ ಬಿಡು ಅಂತೇಳಿ ನಾವು ಕೇಳ್ಬಿಟ್ರಿ. ನಮಗಿಂಥವೆಲ್ಲ ಮಾಡ್ತಾರನ್ನ ನಮ್ಗೇನು ಗೊತ್ತೈತ್ರಿ?
ಈಗ ಎಲ್ಲಿಂದ ಎಲ್ಲಿವರೆಗೆ ಕಟ್ಟಿದ್ರು ಅದು?
ನಮ್ಮ ಗುಡಿಸಲು ಎಲ್ಲಿ ಮಠ ಅದಾವ ಅಲ್ಲಿ ಮಠ ಕಟ್ಟಿ ಬಂದ್ ಮಾಡ್ಯಾರ. ಸುತ್ತ ಎಲ್ಲಿ ಕಟ್ಟಿಲ್ರಿ ಸರ್ ಅವರು.
ಅಂದ್ರೆ ಈ ಜೋಪಡಿ ಎಲ್ಲಿವರೆಗೆ ಅದೋ ಅಲ್ಲಿವರೆಗೂ ಮಾತ್ರ ಕಟ್ಟಾರ.
ಅಲ್ಲಿವರೆಗೆ ಅಷ್ಟೇ ಕಟ್ಟ್ಯಾರ ಅವರು.
ಸಿದ್ದರಾಮಯ್ಯ ಕಾಣಬಾರ್ದು.
ಹ್ಞೂ. ಇದು ನೀವು ಇದ್ರ ಬಗ್ಗೆ ಮನವಿ ಕಟ್ಟಿ ಕೊಟ್ರೇನು?
ಮನೆ ಕೊಡ್ಬೇಕಂತೇಳಿ ಕಟ್ಟಬೇಡ್ರಿ ಅಂತ ಹೇಳಿದ್ದೀರಿ ನಾವು ಅವ್ರಿಗೆ.
ಅಲ್ಲಲ್ಲ, ಈ ಮನಿಗಳು ಬೇಕು ಅಂತ ಸಿದ್ದರಾಮಯ್ಯರಿಗೆ ಮನವಿ ಕೊಟ್ರ?
ಮನೆ ಕೊಟ್ಟಿವ್ರಿ.
ಹಾಂ, ಏನಂದ್ರು?
ಏನಂದಿಲ್ರಿ, ತೊಗೊಂಡು ಹೋಗ್ಯಾರ.
ಹ್ಞೂ.
ತೊಗೊಂಡು ಹೋಗ್ಯಾರ್ರಿ. ಮತ್ತೆ ಏನು ಮಾಡ್ತಾರ ಗೊತ್ತಿಲ್ಲ. ಆದ್ರೆ ನಮ್ಮ ಗುಡಿಸಲು ಒಂದು ಚಾಟಿ ಮಾಡಿದ್ರೆ ಅವ್ರು ಕಾಣ್ಲಿಲ್ಲ ಹಂಗ. ಮತ್ತು ಬಡ್ರು ಎಲ್ಲಿ ಮಠ ಇರ್ಬೇಕು, ಗುಡಿಸಲ್ದಾಗನೇ ಇರ್ಬೇಕಲ್ರಿ ನಾ.
ಇಲ್ಲೇ ಮುಖ್ಯಮಂತ್ರಿ ಬರ್ತಾ ಅಂತ ಅಂತ ಹೇಳಿದ್ರು.
ಹ್ಞೂ.
ಅವ್ರು ಬಂದ ಗುಟ್ಲೇನ ನಾವು ಈ ಕಡೆ ಯಾಕೆ ಅರಬಿ ಕರ್ತಾ ಅಂತ ಹೇಳಿ ಕೇಳಿದ್ವಿ. ನಮ್ಮ ಇಲ್ಲ ನಮ್ಗೆ DC ಆದೇಶ ಮಾಡ್ಯಾರ, ಮುನ್ಸಿಪಾಲ್ಟಿಯವರು ಎಲ್ಲರೂ ಕೂಡಿಕೊಂಡು ಗೂಟ ನಡೆಸಿ ಇವತ್ತು ಹಾಳಿ ಕಟ್ಟಿ ಮರಿ ಮಾಡಿಸಿದ್ರು ಗುಡ್ಸಲನ್ನ. ಗುಡ್ಸಲಮ್ಮ ಮರಿ ಮಾಡಿಸಿದ್ದಕ್ಕೆ ನಾವು ಮನವಿ ಕೊಡ್ಬೇಕಂತಂದು ಅವ್ರು ಆಸೆ ಬಿದ್ದು ಎಲ್ಲ ಮಾಡಿದ್ರೆ ಮನವಿ ಕೊಡೋಕೆ ಚಾನ್ಸ್ ಕೊಡಲಿಲ್ಲ ಅವ್ರಿಗೆ. ನಮ್ಗೇನು ಅನ್ನೋದು ಬಡವರಿಗೆ ಸೌಲಭ್ಯ ನಮ್ಗೆ ನಿರ್ಸಾರಿಲ್ಲ. ಅದಕ್ಕೆ ಸಮಸ್ಯೆ ಏನಪ್ಪ ಅಂದ್ರೆ ನಮ್ಗೆ ಮನೆ ಜಾಗ ಏನೂ ಇಲ್ಲ.
ಈಗ ಅವರು ಪರದೆ ಕಟ್ಟಿದ್ರಲ್ಲ, ಆ ಪರದೆ ಯಾಕೆ ಕಟ್ಟಿದ್ರ ಅಂತ ಕೇಳಿದ್ರೇನು?
ಹಾಂ, ಪರ್ದೆ ಕಟ್ಟಿದ್ವು ಅಂದರೆ DC order ಮಾಡ್ಯಾರ, ಗಾಳಿಗೆ ಗುಡ್ಸು ಹಾರ್ತವಂತಂದು ಅವ್ರು ಹೇಳಿದ್ರು ಮುನ್ಸಿಪಾಲ್ಟಿಯವರು.
ಹ್ಞೂ.
ಅದ್ರ ಸಂಬಂಧ ಅದು ಸಮಸ್ಯೆ ಏನಪ್ಪ ಅಂದ್ರೆ ನಾಳೆ ಹೆಲಿಕಾಪ್ಟರ್ ಬಂದಾಗ ನಿಮಗೆ ಕಾತಿ ಹಗ್ಗ ಕೊಟ್ಟಿರ್ತೀನಿ, ಹಾಕಿ ಬಿಗಿದು ಕಟ್ಟಿಕೊಡ್ರಿ, ಹೆಲಿಕಾಪ್ಟರ್ ಬಂದಾಗ ಹಾಳೆಯನ್ನು ಹಾರಿ ಹೋಗತ್ತೆ ಅಂತ ಹೇಳಿದರು. ಅದಕ್ಕೆ ಅವರು ಆಗಲಿ ಬಿಡ್ರಿ ಅಂತಂದು ಸುಮ್ಮನೆ ಆಗಿಬಿಟ್ಟಿದ್ವಿ ನಾವು.
ಈಗ ಎಲ್ಲಿವರೆಗೆ ಕಟ್ಟಿದ್ರು ಇದು ಪರದೆನ? ಗುಡಿಸಲ ಕಾಣುವರೆಗೆ ಅಷ್ಟ ಕಟ್ಟಿದ್ರು ಅಥವಾ ಸುತ್ತಲೂ ಕಟ್ಟಿದ್ರು?
ಇಲ್ಲಿ ಹಾಂ, ಇಲ್ಲ, ಗುಡ್ಸ್ಲಾಗ ಎಲ್ಲಿ ಮಠ ಅದಾವ ಅಲ್ಲಿ ಮಠ ಅಷ್ಟೇ ಕಟ್ಟಿದ್ರು, ಅದು ಸೈಡ್ ಎಲ್ಲಿ ಕಟ್ಟಿಲ್ಲ, ಅಲ್ಲಿ ಮಠ ಕಟ್ಟಿದ್ರು.
ಗುಡಿಸಲ ಎಲ್ಲಿವರೆಗೂ ಹೋದ ಅಲ್ಲಿ ಮಠಕ್ಕೆ ಅಂತ ಕಟ್ಟಿದ್ರು. ಹ್ಞೂ. ಈಗ ಮುನ್ಸಿಪಾಲ್ಟಿ ನಿನ್ನೆ ಬಂದಾಗ ಕೇಳಿದ್ರಿ ಮತ್ತೆ ಯಾಕೆ
ಕೇಳಿದ್ವಿ. ಅವ್ರು ಏನು ಹೇಳಿದ್ರು, ಮುನ್ಸಿಪಾಲ್ಟಿ ಹೆಲಿಕಾಪ್ಟರ್ ಸಂಬಂಧ ಹಾಳೆ ಹಾರ್ತೈತೆ ಅಂತಂದು ಬಡವರು ಅಂತಂದು ಅವ್ರು ಹೇಳಿದ್ರು ಮುನ್ಸಿಪಾಲ್ಟಿಯವರು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ನಾವು ಕಟ್ಟು ಎದಕ್ಕೆ ಕಟ್ತೀರಂದ್ರೆ ಧೂಳು ಬರ್ತೈತೆ ಅಂದ್ರೆ ಅವರು. ಆ ಧೂಳು ಬರ್ತದೆ ನಾವೇನು ಮಾಡೇನ್ರಿ, ಬರ್ಬೋದು ಬಿಡು ಅಂತ ಮಾಡ್ತೀವಿ. ನಮ್ಮ ಗುಡಿಸ್ಲು ಎಲ್ಲಿವರೆಗೆ ಐತ್ರಿ ಅಲ್ಲಿ ಮಟ್ಟ ಕಟ್ಟಿದ್ರು ಅವರು. ಇರಾಕ ಮನೆ ಕೊಡವಲ್ರಿ, ಕುಡಿಯಾಕ ನೀರು ಇಲ್ರಿ ಈ ಊರಾಗ. ಮನ್ಯಾಗ ನೋಡಿದ್ರೆ ಕರೆಂಟ್ ಇಲ್ರಿ. ಅಂಥ ಮುನ್ಸಿಪಾಲ್ಟಿ ಜಾಗದಾಗ ಬಿದ್ದು ಸಾಯಕತ್ತೇವ್ರಿ ನಾವು. ಮನೆಗಳಿಗೂ ಕೊಡವಲ್ರಿ ಇಲ್ಲಿ. ನಮ್ಮನ್ನ ಏನಂತ ದರ್ಕಾರ ಮಾಡವಲ್ರಿ ಅವರು.
ಸುಮ್ಮನೆ ಚಾಟ್ ಮಾಡಿ.
ಯಾಕೆ ಪರದೆ ಯಾಕೆ ಕಟ್ಟಿದ್ರು ಅವರು?
ಅದಕ್ಕೆ ಕೇಳಿದ್ರಿ ಸರ್ ಅನ್ನ ಕೇಳಿದ್ರ ಕೂಡ್ಲೆ ಏನಂದ್ರೆ ಅವರು, ಧೂಳು ಬರ್ತೈತಮ್ಮ ಅಂದ್ರು. ಧೂಳು ಬರ್ತೈತೆ ಅಂದ ಕೂಡಲೇ ನಮ್ಮ ಗುಡಿಸಲಲ್ಲಿ ಏರ್ ಹೋದವ್ರು ಸರ, ಅಲ್ಲಿ ಮಟ್ಟ ಕಟ್ಟ್ಯಾರ ಅವರು, ಮತ್ತೆ ಎಲ್ಲಿ ಕಟ್ಟಿಲ್ರಿ ಅವರು. ನಮ್ಮ ಗುಡಿಸಲು ಎಲ್ಲಿವರೆಗೆ ಅದಾವ ಅಂದ್ರೆ ಅಲ್ಲಿ ಮಠ ಮುಖ್ಯಮಂತ್ರಿ ಸರ್ಗೆ ಕಾಣಬಾರ್ದಂತ ಲೆಕ್ಕಕ್ಕೆ ಕಟ್ಟಿದ್ರು ಸರ್ ಅವರು.
ರಾಜ್ಯದ ಮುಖ್ಯಮಂತ್ರಿಗಳು ಶೋಷಿತ ಸಮುದಾಯಗಳ ನಾಯಕರೆಂದೇ ಗುರುತಿಸಿಕೊಂಡಿದ್ದಾರೆ. ಆದರೆ ಸುಮಾರು 40-50 ವರ್ಷಗಳಿಂದ ಯಾವುದೇ ಕನಿಷ್ಠ ಸೌಲಭ್ಯಗಳಿಲ್ಲದೆ ಗುಡಿಸಲು ಜೋಪಡಿಗಳಲ್ಲಿ ವಾಸಿಸುವ ಅಲೆಮಾರಿ ಸಮುದಾಯದ ಗುಡಿಸಲುಗಳು ಸಿಎಂ ಸಿದ್ದರಾಮಯ್ಯನವರಿಗೆ ಕಾಣಿಸದಂತೆ ಮರೆಮಾಚಿರುವುದು ದುರಂತವೇ ಸರಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.